ರಾತ್ರೆಲ್ಲ ಜರ್ನಿ ಮಾಡಿ ಶಿವಮೊಗ್ಗಕ್ಕೆ ಹೋದ್ವಿ. ಶಿವಮೊಗ್ಗದ ಬಸ್ ಸ್ಟ್ಯಾಂಡಲ್ಲಿ ರಾತ್ರೆಲ್ಲ ಜರ್ನಿ ಮಾಡಿದ್ವಲ್ಲ, ರೋಡ್ ಚೆನ್ನಾಗಿರಲಿಲ್ಲ, ಈಗ್ಲಂಗಲ್ಲ, ತುಂಬ ಖರಾಬಿತ್ತು. ಕಲ್ಲು ಮುಳ್ಳುಗಳು ಒಳಗೆ ಹೋಗಿದ್ವಿ. ಬೆಳಗ್ಗೆ 7:30ಗೆ ಹೋದ್ವಿ ತಿಂಡಿ ತಿನ್ನಬೇಕು ಅಂತ ಹೇಳಿ. ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಡ್ರೈವರ್ ತಿಂಡಿ ತಿಂದ್ವಿ. ತಿಂಡಿ ತಿಂದು ಇನ್ನೇನು ದುಡ್ಡು ಕೊಡೋಕ್ಕೆ ಅಂತ ಹೇಳಿ ಅವನ ಹತ್ರ ಹೋದೆ, ಕ್ಯಾಶಿಯರ್ ಹತ್ರ. ಅವ್ರು ಹೇಳಿದರು, ಸರ್ ದುಡ್ಡು ಕೊಟ್ಬಿಟ್ಟಿದ್ದಾರೆ. ಯಾರಪ್ಪ ದುಡ್ಡು ಕೊಡೋರು? ಕೊಟ್ಟವ್ರು ಯಾರಪ್ಪ? ಇಲ್ಲ ಸರ್, ಅಲ್ಲಿದ್ದಾರೆ ನೋಡಿ ಸರ್ ಅಂತ. ನಾನು ಕೇಳಿದೆ, ರೀ ಬನ್ನಿಲಿ, ಯಾಕೆ ನೀವು ದುಡ್ಡು ಕೊಟ್ರಿ, ನಾನು ಯಾರು ನೀವ್ಯಾರು ಅಂತ ಹೇಳಿ. ಅದು ಕುಟುಂಬನೇ. ಆ ಕುಟುಂಬ ಹತ್ರ ಹೋಗಿ ಕೇಳಿದೆ, ಇಲ್ಲ ಸರ್, ನೀವು TV9ನಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಿದ್ರಿ, ಆ ಕಾರ್ಯಕ್ರಮ ನಾವು ನೋಡಿದ್ವಿ, ನಮ್ಮನೇಲಿ ಅದೇ ಥರ ನಡೀತಿತ್ತು, ನಾವು ಬದಲಾದ್ವಿ ಸರ್, ಇಡೀ ನಮ್ಮ ಕುಟುಂಬ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೆ ಅನ್ನೋದಕ್ಕೆ ಅದೊಂದು ಸೀರಿಯಲ್ ಸಾಕ್ಷಿ ಸರ್. ಅದಕ್ಕೆ ನಮಗೆ ಗೊತ್ತಿಲ್ದಂಗೆ ನಿಮಗೆ ತಿಂಡಿ ತಿನ್ನಿಸ್ಬೇಕು, ದುಡ್ಡು ಕೊಡಬೇಕು ಅನ್ನಿಸ್ತು ಸರ್, ನಿಮ್ಮಿಂದ ಬದುಕಿದ್ದೀವಿ ಸರ್, ಬೇಡ ಅನ್ಬೇಡಿ ಸರ್ ಅಂತಂದರು. ನನಗೆ ಖುಷಿ ಅನ್ನಿಸ್ತು. ನನ್ನ ಕಣ್ಣಲ್ಲಿ ಗೊತ್ತಿಲ್ಲದಲೇ ಆನಂದದ ಕಣ್ಣೀರು ಕೆಳಗಡೆ ಹರಿತಾ ಇತ್ತು. ಹೌದಾ, ಎಲ್ಲೋ ಕೇಳಿದ್ವಿ ಮಹಾಭಾರತದಲ್ಲಿ, ಇನ್ಯಾವುದೋ ರಾಮಾಯಣದಲ್ಲಿ, ಅಯ್ಯೋ ಅವನು ಯಾರೋ ಬೆರಳು ಕೊಟ್ಟ ಶಿಷ್ಯನ ಗುರುಗೆ ಅಂತ ಹೇಳಿಬಿಟ್ಟು, ಇಂಥ ಕಾಲ ಈಗಲೂ ಇದೆಯಲ್ಲ ಅಂತ ಹೇಳಿ ನಾನು ನಗ್ತಾ ಸಮಾಧಾನದ ಮನಸ್ಸು ಮಾಡಿಕೊಂಡು, ಎದೆನ ಹಗುರ ಮಾಡಿಕೊಂಡು, ಬನ್ನಿ ನಾವೆಲ್ಲೋ ಮಾಡಿದರೆ ಇನ್ಯಾರೋ ಕಾಯ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗತ್ತೆ. ನಾನು ಶಿರ್ಷಿಯಿಂದ ಕಲಘಟ್ಟಿ ಮಾರ್ಗವಾಗಿ ಹುಬ್ಬಳ್ಳಿಗೆ ಬರಬೇಕಾಗಿತ್ತು. ಸಂಜೆ ಧರ್ಮಸ್ಥಳ ಕಾಲೇಜಲ್ಲಿ ನನ್ನ ಕಾರ್ಯಕ್ರಮ, ಶಿರ್ಷಿನಲ್ಲಿ ಬೆಳಗ್ಗೆ ಮುಗಿಸ್ಬಿಟ್ವಿ. ಸರಿ, ನನ್ನ ಡ್ರೈವರು ಚಂದೇಶ್ ಅಂತ ಭಾಳ ಫಾಸ್ಟಾಗಿ ಬರ್ತಿದ್ದ, ನಾವು ನಿದ್ದೆ ಮಾಡ್ತಿದ್ವಿ. ನಾನು ಯಾವಾಗಲೂ ಹೇಳ್ತಿದ್ದೆ, ಏ ಚಂದೇಶ್, ಮೊದಲು ನೀನು ಸುರಕ್ಷಿತವಾಗಿರಬೇಕು, ನಂತರ ನಾವು ಸುರಕ್ಷಿತ, ಆಮೇಲೆ ಗಾಡಿ ಕಣಪ್ಪ ಅಂತ. ಆದರೆ ಅವನಿಗೆ ಆ ಯಾವ ಟೈಮಿಗೆ ಹೋಗಿ ಸೇರಬೇಕು, ಭಾಳ ಫಾಸ್ಟಾಗಿ ಬರ್ತಾ ಇದ್ನಂತೆ. ಯಾಕೋ ಗೊತ್ತಿಲ್ಲ, ಕಲಘಟ್ಟಿಗೆ ಇನ್ನೂ 10 ಕಿಲೋಮೀಟರ್ ದೂರ ಇತ್ತು. ಯಾರೋ ಒಬ್ಬ ಓಡಿ ಬಂದು ಆ ಗಾಡಿ ಹಿಂದೆ ಹಾಕಿ ಮುಂದ್ಗಡೆ ಗಾಡಿ ನಿಲ್ಲಿಸಿ ಹಿಂಗೆ ನಮ್ಮ ಡ್ರೈವರ್ ಬಾಕಲ್ ತಗೊಂಡು ಅವರ ಭಾಷೆನಲ್ಲಿ ಬೈತಾ ಕೊಳ್ಪಟ್ಟಿ ಹಿಡ್ಕೋತಾ ಇದ್ದ. ಅಷ್ಟೊತ್ತಿಗೆ ಯಾರು ಅಂತ ಹೇಳಿ ನಾನಿದ್ದರೆ ನೋಡಿದೆ, ಏನಪ್ಪ ಏನಪ್ಪ ಗಲಾಟೆ, ಏನು ಗಲಾಟೆ ಸಾರ್, ಇವನು ಯಾರೋ ಬರ್ತಾ ಇದ್ದಾನೆ. ಯಾರು ಅಂತ ಹೋಗ್ತಿದ್ದಂಗೆ ಆ ಡ್ರೈವರ್ ಕೊಳ್ಪಟ್ಟಿ ಇಟ್ಕೊಂಡಿದ್ನಲ್ಲ ಆ ವ್ಯಕ್ತಿ, ಆ ಡ್ರೈವರ್ನ ಬಿಟ್ಟ ಆ ಕಡೆಯಿಂದ ಬಂದು ನಾನು ಮನೆಗಿದ್ದು ಹಿಂಗೆ ಅಂತಿದ್ನಲ್ಲ, ನನ್ನ ಕಾಲಿಗೆ ನಮಸ್ಕಾರ ಮಾಡ್ದ. ಯಾಕಪ್ಪ ಸಾರ್, ಕೂಡಲ ಸಂಗಮದಲ್ಲಿ ನೀವು ಭಾಷಣ ಮಾಡಿದ್ರಿ ಸರ್, ನಾನು ಇನ್ಸ್ಪೈರ್ ಆಗಿದ್ದೀನಿ ಸರ್, ಆಧುನಿಕ ಬಸವಣ್ಣ ನೀವೇ ಸರ್ ಅಂತ ಹೇಳಿ ನಮಸ್ಕಾರ ಮಾಡ್ದ. ಆಯ್ತಪ್ಪ ಅಂತೇಳಿ ಕೆಳಗಡೆ ಇಳಿದೆ. ಆಮೇಲೆ ಈ ಚಂದೇಶಿಂಗೆ ಯಾಕಪ್ಪ ಹಿಂಗೆ ಹೊಡಿಯಕ್ಕೆ ಬಂದೆ ಸರ್? ಬೋಳಿ ಮಗ ನೋಡಿ ಸರ್, ನಾನು ಟೂ ವೀಲರ್ಸಲ್ಲಿ ಬರ್ತಾ ಇದ್ದೆ, ಇವನು ಭಾಳ ಫಾಸ್ಟಾಗಿ ಮುಂದೆ ಬಂದ, ಧೂಳು ನನ್ನ ಕಣ್ಣಿಗೆ ಬಿತ್ತು, ಅಕಸ್ಮಾತ್ ನಾನು ಬಿದ್ದೋಗ್ಬಿಟ್ಟಿದ್ರೆ, ಯಾರು ಬಂದು ಗಾಡಿ ಹರಿಸ್ಕೊಂಡು ಹೋಗ್ಬಿಟ್ಟಿದ್ರೆ ಗತಿ ಏನು ಸರ್? ಅದಕ್ಕೆ ಕೊಳ್ಪಟ್ಟಿ ಇಟ್ಕೊಂಡೆ ಸರ್. ನೀವೇನಾರ ಇರಲಿಲ್ಲ ಅಂದರೆ ಸರ್ ಇವತ್ತು ಚಿತ್ರಾನ್ನ ಸರ್. ಅಷ್ಟೊತ್ತಿಗೆ ಆಗಲೇ ಅವನು ಕಲಗಟ್ಟಿಗೆ ತನ್ನ ಸ್ನೇಹಿತರಿಗೆ ಫೋನ್ ಮಾಡಿಬಿಟ್ಟಿದ್ದಾನೆ, ಏಯ್ ಕುಡ್ಲು ಕೊಡ್ಲಿ ಮಚ್ಚಿ ಇಟ್ಕೊಂಡಿರಿ ಅಂತ ಹೇಳಿ. ಸರಿ ಸಾರ್, ಸಾರಿ ಸರ್, ಕಲಗಟ್ಟಿಲಿ ಇಳಿದ್ಬಿಟ್ಟು ಹೋಗ್ಬೇಕು ಸರ್, ಇಲ್ಲ ಅಂದರೆ ನಾನು ನಿಮ್ಮನ್ನು ಅಡ್ಡ ಇಕ್ಬಿಡ್ತೀನಿ ಸರ್ ಅಂತ. ಬೇಡಪ್ಪ ಇಳಿತೀನಿ ಅಂತ. ಅಷ್ಟೊತ್ತಿಗೆ ಮತ್ತೆ ಫೋನ್ ಮಾಡಿದ್ದಾನೆ. ಬದಲಾವಣೆ ಮನಸ್ಸು. ಅವನು ಫಾಸ್ಟಾಗಿ ಹೋದ, ಜನ ಎಲ್ಲ ಕಾಯ್ತಾಯಿದ್ರು. ಒಂದು ಕಡೆ ಕುಡ್ಲು ದೊಣ್ಣೆಗಳಿತ್ತು, ಪಕ್ಕಕ್ಕೆ ಸರಿದು ನನಗೆ ಹೂನಾರ ಮತ್ತು ಬಾಳೆಹಣ್ಣು ಕೊಟ್ಟು ಅಲ್ಲೊಂದು ಫೋಟೋ ತಕ್ಕೊಂಡು ಜನಗಳ ಮುಂದೆ 2 ನಿಮಿಷ ಮಾತನಾಡಿ ನನ್ನನ್ನು ಕಳಿಸ್ಕೊಟ್ರು. ಹೊಡೆಯಲು ಬಂದ ಕುಡ್ಲು ಮಚ್ಚುಗಳೇ ಕೋಲುಗಳೇ ಹೂಗಳಾಗಿ ಪರಿವರ್ತನೆ ಆಯ್ತಲ್ಲ, ಅದೇ ನಾವು ಮಾಡಿದ ಎಲ್ಲೋ ಒಂದು ಸತ್ಕಾರ್ಯದ ಕೆಲಸ ನಮ್ಮನ್ನು ಕಾಪಾಡುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಲ್ವಾ? ನಮಸ್ಕಾರ.